ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ನನ್ನ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಇಂದು ನಾವು ಶ್ರೀ ಸಿದ್ಧಾರೂಢ ಕಥಾಮೃತದ ಎಂಟನೆಯ ಅಧ್ಯಾಯವನ್ನು ಕೇಳೋಣ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವೀಗ ಶ್ರೀ ಗ್ರಂಥ ಮಹಾತ್ಮೆಯೊಂದಿಗೆ ಅಧ್ಯಾಯವನ್ನು ಪ್ರಾರಂಭಿಸೋಣ. ಜಗದ್ಗುರು ಶ್ರೀ ಸಿದ್ಧಾರೂಢ ಪರಬ್ರಹ್ಮನೇ ನಮಃ. ಶ್ರೀ ಸಿದ್ಧಾರೂಢ ಕಥಾಮೃತ. ಶ್ರೀ ಗ್ರಂಥ ಮಹಾತ್ಮೆ ಶ್ರೀ ಗಣೇಶಾಯ ನಮಃ. ಶ್ರೀ ಗುರು ಸಿದ್ಧಾರೂಢಾಯ ನಮಃ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ಕಷ್ಟನಷ್ಟಗಳು, ಸರ್ವ ಪಾಪತಾಪಗಳು, ಚೋರ ವೈರಿ ವಿಷಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಂಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಂಪ್ರದಾಯವಾಗಿದೆ. ಇತಿ ಗ್ರಂಥ ಮಹಾತ್ಮೆ ಸಮಾಪ್ತಿ. ಓಂ ತತ್ಸತ್. ಹಲವು ಶಾಸ್ತ್ರಗಳೋದಿ ಪಾಂಡಿತ್ಯವನು ಗಳಿಸಿದೊಡಾಗದು, ಸಲೆ ಸ್ವರೂಪವನಾವಗಂ ಲಕ್ಷಿಸುತ ಬ್ರಹ್ಮವು ಒಲಿವುದು. ಸುಲಭದಿಂ ಸರ್ವದೊಳು ಏಕಾತ್ಮತೆಯ ಯಾವನು ಕಾಣ್ಬನು, ಒಲಿಯುತ ಸಿದ್ಧಾರೂಢಾರ್ಯಗೆ ಬಹು ವಿನಯದಿಂ ನಮಿಪೆನು. ಶ್ರೀ ಸಿದ್ಧಾರೂಢ ಭಗವಂತನು ಭಕ್ತರಿಗೆ ಬಹು ಕೃಪಾವಂತನಾಗಿರುವನು ಮತ್ತು ಭಕ್ತರ ಅಭಕ್ತರ ಅಜ್ಞಾನ ವೃತ್ತಿಯನ್ನು ಕ್ಷಣಾರ್ಧದಲ್ಲಿ ಬಿಡಿಸುವನು. ಅಂಥವರನ್ನು ಭಕ್ತಿ ಪಂಥಕ್ಕೆ ಹಚ್ಚಿ ಎಲ್ಲ ಭೇದ ವಾರ್ತೆಯನ್ನು ಪರಿಹರಿಸಿ ಅಭೇದದೊಳಗೆ ಮತಿ ನಿಲ್ಲುವಂತೆ ಮಾಡುವನು.
ಹಿಂದಿನ ಅಧ್ಯಾಯದೊಳಗೆ ಹೇಳಿತ್ತಲ್ಲ, ಬ್ರಾಹ್ಮಣನನ್ನು ಪಂಚಾಕ್ಷರಿ ಉಪದೇಶದಿಂದ ನಿರೋಗಿಯನ್ನಾಗಿ ಮಾಡಿದವನು. ಅಲ್ಲಿಂದ ಸಿದ್ಧರು ಕೇದಾರ ಘಟ್ಟಕ್ಕೆ ಹೋಗಿ ಕೇದಾರೇಶ್ವರ ಲಿಂಗವನ್ನು ಕಂಡು ಅನಂತರ ಜಂಗಮವಾಡಿಗೆ ಬಂದರು. ಆಮೇಲೆ ಮಣಿಕರ್ಣಿಕಾ ದೇವಾಲಯವನ್ನು ಕಂಡು ಅನ್ನಪೂರ್ಣ ದೇವಸ್ಥಾನದಲ್ಲಿ ದೇವಿಯ ದರ್ಶನ ತಕ್ಕೊಂಡು ಮುಂದೆ ಸುರಾಭಾಂಡಲಿಂಗ ಗೃಹಕ್ಕೆ ಹೋಗಿ ಅಲ್ಲಿ ದರ್ಶನ ತಕ್ಕೊಂಡರು. ಅನಂತರ ಬ್ರಹ್ಮಘಾಟದಿಂದ ನದಿಗೆ ಇಳಿದು ಗಂಗಾಜಲದಲ್ಲಿ ಆಚಮನ ಮಾಡಿ ದಶಾಶ್ವಮೇಧ ಘಟ್ಟಕ್ಕೆ ಬಂದು ದೇವಾಲಯದಲ್ಲಿ ಕುಳಿತುಕೊಂಡರು. ಅಲ್ಲಿ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾರಲ್ಲ, ಪ್ರಜಾಪತಿಯು ಈ ಸ್ಥಾನದಲ್ಲಿ ಹತ್ತು ಅಶ್ವಮೇಧಗಳನ್ನು ಮಾಡಿದ್ದನು. ಈ ಘಟ್ಟಕ್ಕೆ ಹೀಗೆ ಹೆಸರು ಬಂದಿರುತ್ತದೆ. ಸರ್ವ ಪ್ರಜೋತ್ಪತ್ತಿಗೆ ನಾನೇ ಅಧಿಷ್ಠಾನನಿರುವುದರಿಂದ ಪ್ರಜಾಪತಿಗೆ ನಾನು ಭಿನ್ನನಲ್ಲ. ಅನ್ಯ ವೃತ್ತಿಗಳ ಶಮನಾರ್ಥವಾಗಿ ಈ ಪ್ರಕಾರ ಸರ್ವಾತ್ಮಕ ಚಿಂತನೆಯನ್ನು ಮಾಡುತ್ತಾ ಅಲ್ಲಿ ಸಿದ್ಧರು ಕುಳಿತಿದ್ದರು. ಆ ಸಮಯದಲ್ಲಿ ಅಲ್ಲಿ ಮಹಾದೇವ ಶಾಸ್ತ್ರಿಯು ತನ್ನ ಐವತ್ತಾರು ಜನ ಶಿಷ್ಯರುಂದ ತಕ್ಕೊಂಡು ಅವರ ಶಿಕ್ಷಣಾರ್ಥ ಬಂದನು. ಆಗ ಮಹಾದೇವ ಶಾಸ್ತ್ರಿಯು ತನ್ನ ಶಿಷ್ಯರನ್ನು ಕುರಿತು ನ್ಯಾಯಶಾಸ್ತ್ರವನ್ನು ಉಪದೇಶಿಸುತ್ತಿದ್ದುದೆಂದರೆ, ಸೂತ್ರ ಹೇಳ್ತಾರೆ, ದ್ರವ್ಯ ಗುಣಕರ್ಮ ಸಾಮಾನ್ಯ ವಿಶೇಷ ಸಮವಾಯಾಭಾವಾಃ ಸಪ್ತಃ ಪದಾರ್ಥಃ ತತ್ರ ದ್ರವ್ಯಾಣಿ ಪೃಥಿವ್ಯಾಪ್ತೇಜೋ ವಾಯುವಾಕಾಶ ಕಾಲ ದಿಗಾತ್ಮ ಮನಾಂಸಿ ನವೈವ ರೂಪಾದಿ ಚತುರ್ವಿಂಶತಿಗುಣಃ ಉತ್ಕ್ಷೇಪಣಾದಿ ಪಂಚಕರ್ಮಾಣಿ ಸಾಮಾನ್ಯಂ ದ್ವಿವಿಧಂ ವಿಶೇಷಸ್ತ್ವನಂತ ಏವ ಸಮವಾಯೇಸ್ತ್ವೈಕ ಏವ ಅಭಾವಶ್ಚತುರ್ವಿಧಃ ತತ್ರ ಗಂಧವತಿಃ ಪೃಥ್ವೀ ಸಾ ದ್ವಿವಿಧಃ ನಿತ್ಯಾ ನಿತ್ಯಾ ಚ ನಿತ್ಯ ಪರಮಾಣುರೂಪ ಅನಿತ್ಯ ಕಾರ್ಯರೂಪ ಪುನಸ್ತ್ರಿವಿಧಾ ಶರೀರೇಂದ್ರಿಯ ವಿಷಯಭೇದಾತ್ ಶರೀರಮಸ್ಮದಾದೀನಾಂ ಇಂದ್ರಿಯಂ ಗಂಧಗ್ರಾಹಕಂ ಘ್ರಾಣಂ ನಾಸಾಗ್ರವರ್ತಿ ವಿಷಯೋ ಮೃತ್ಪಾಷಾಣಾದಿ. ಈ ಪ್ರಕಾರ ಮಹಾದೇವ ಶಾಸ್ತ್ರಿಯು ತನ್ನ ಶಿಷ್ಯರಿಗೆ ನ್ಯಾಯಶಾಸ್ತ್ರ ಬೋಧಿಸುತ್ತಿರುವಾಗ ಜಗನ್ನಾಥ ಭಟ್ಟನೆಂಬುವನು ತನ್ನ ಎಪ್ಪತ್ತೆರಡು ಜನ ಶಿಷ್ಯರನ್ನು ಕೂಡಿಕೊಂಡು ಬಂದನು.
ಈತನು ಗೌತಮೋಕ್ತ ನ್ಯಾಯವನ್ನು ತನ್ನ ಶಿಷ್ಯರಿಗೆ ಬೋಧಿಸುತ್ತಿರುವಾಗ ಪ್ರಮಾಣ, ಪ್ರಮೇಯ, ಸಂಶಯ, ಪ್ರಯೋಜನ, ದೃಷ್ಟಾಂತ, ಸಿದ್ಧಾಂತ, ಅವಯವ, ತರ್ಕ, ನಿರ್ಣಯ, ವಾದ, ಜಲ್ಪ, ವಿತಂಡ, ಹೇತ್ವಾಭಾಸ, ಛಲ, ಜಾತಿ, ನಿಗ್ರಹ ಸ್ಥಾನಗಳೆಂಬ ಷೋಡಶ ಪದಾರ್ಥಗಳಿರುವವು ಎಂದು ಹೇಳುತ್ತಿದ್ದನು. ಜಗನ್ನಾಥ ಭಟ್ಟನು ಹೀಗಂದದ್ದು ಕೇಳಿದ ಕೂಡಲೇ ಮಹಾದೇವ ಶಾಸ್ತ್ರಿಯು ಸಪ್ತೈವ ಪದಾರ್ಥಃ ಎಂದು ಕೂಗಿದನು. ಅದಕ್ಕೆ ಜಗನ್ನಾಥ ಭಟ್ಟನು ನನು ಷೋಡಶ ಪದಾರ್ಥ ತತ್ವಜ್ಞಾನಾನ್ನಿಶ್ರೇಯಸಾಧಿಗಮ ಇತಿ ನ್ಯಾಯಶಾಸ್ತ್ರೇ ನಿರೂಪಿತೆ ತಸ್ಮಾತ್ ತಥಾ ಸಪ್ತೈವ ಇತಿ ದೃಷ್ಟೇ ಸತಿ ಅನ್ನಲು ಮಹಾದೇವ ಶಾಸ್ತ್ರಿಯು ನೀನು ಹದಿನಾರು ಪದಾರ್ಥಗಳೆಂದೇನೆನ್ನುವೆಯೋ ಅವು ನಮ್ಮ ಏಳು ಪದಾರ್ಥಗಳಲ್ಲಿ ಅಂತರ್ಭಾವವಾಗುವವು ಎಂದಂದನು. ಈ ಪ್ರಕಾರ ಅವರೊಳಗೆ ವಾದವಾಗುವಾಗೆ ಅವಧೂತರು ಅಂದುಕೊಂಡದ್ದೇನೆಂದರೆ, ಇವರು ಅನಿತ್ಯ ವಸ್ತುಗಳ ವಿಚಾರವನ್ನು ಮಾಡುತ್ತಲಿದ್ದಾರೆ. ಇದರಲ್ಲೇ ಇವರು ಆಯುಷ್ಯವನ್ನೆಲ್ಲ ವೆಚ್ಚ ಮಾಡಿದರೆ ಇವರಿಗೆ ನಿತ್ಯ ವಸ್ತು ಎಂದೂ ಸಿಗಲಾರದು. ಹೇಗೆ ಮಾಡಬೇಕು? ಈಗ ಈ ಜನರ ವೃತ್ತಿಯನ್ನು ನಿತ್ಯ ವಸ್ತು ವಿಚಾರಕ್ಕೆ ಹಚ್ಚಬೇಕು. ಈ ಪ್ರಕಾರ ಚಿಂತಿಸಿ ಸಿದ್ಧರು ಅವರನ್ನು ಕುರಿತು ಅಂದದ್ದು, ಹೇ ಸುಮತಿಗಳಾದ ಪಂಡಿತರೇ, ನೀವು ದ್ರವ್ಯ ಗುಣಾದಿಗಳ ವಿಚಾರ ಮಾಡುವಾಗೆ ನೀವು ಅವುಗಳ ರೂಪವೇ ಆಗುತ್ತೀರೋ, ಅವುಗಳಿಗೆ ಭಿನ್ನವಾಗಿರುತ್ತೀರೋ? ನೀವು ತದ್ರೂಪವಾಗುತ್ತೀರೆಂಬುದು ಅನುಚಿತವು. ಯಾಕೆಂದರೆ ದ್ರವ್ಯ ಗುಣಾದಿಗಳು ಜಡಗಳಾಗಿದ್ದು ನೀವು ಚೇತನರಾಗುವಿರಿ. ಆದ್ದರಿಂದ ನಿಮ್ಮ ಚೇತನ ವ್ಯಕ್ತಿ ಅವುಗಳಿಗೆ ಭಿನ್ನವಿರುವುದು. ನೀವು ಜಡಕ್ಕೆ ಭಿನ್ನವಾಗಿ ಚೇತನವಾಗಿರುವಾಗೆ ಬ್ರಹ್ಮಚೈತನ್ಯಕ್ಕೆ ಅಭಿನ್ನರಾಗಿರುವಿರಿ. ಇಲ್ಲದಿದ್ದರೆ ಏಕಮೇವ ಎಂಬ ಶ್ರುತಿಗೆ ವಿರುದ್ಧವಾಗುವುದು. ಈ ಅಭೇದವು ಜ್ಞಾನಕಾಲದಲ್ಲಿ ಮಾತ್ರ ಇರುವುದು ಎಂದು ನೀವು ಹೇಳುವಿರಾದರೆ ಬ್ರಹ್ಮದ ಸ್ವತಃ ಸಿದ್ಧತ್ವವು ಹೋದೀತು. ಆದ್ದರಿಂದ ಈ ಅಭೇದವು ನಿರಂತರವೆನ್ನಬೇಕು. ಇದನ್ನು ಕೇಳಿ ಪಂಡಿತರು ಕರ್ಮೋಪಾಸನೆಯ ಸಹಾಯದಿಂದ ಜ್ಞಾನವು ಮೋಕ್ಷ ಕೊಡುವುದು ಎಂದು ನುಡಿದರು. ಅದಕ್ಕೆ ಸಿದ್ಧರು ಉತ್ತರ ಕೊಟ್ಟದ್ದೇನೆಂದರೆ, ಜ್ಞಾನಾದೇವತು ಕೈವಲ್ಯಂ ಎಂದು ಇರುವ ಶ್ರುತಿವಚನದಲ್ಲಿ ಏವಂ ಪದದಿಂದ ಜ್ಞಾನವು ಅಸಹಾಯಕವಾಗಿ ಮೋಕ್ಷಕ್ಕೆ ಕಾರಣವೆಂದಂತಾಯಿತು. ಮತ್ತು ಆ ವಾಕ್ಯದೊಳಗಿನ ತು ಪದದಿಂದ ಜಡ ಸಾಧನಗಳೆಲ್ಲವೂ ವ್ಯಾವರ್ತನವಾದವು. ಸಿದ್ಧಾಂತ ಹೀಗದಲ್ಲ.
ಜ್ಞಾನವೊಂದರಿಂದಲೇ ಕೈವಲ್ಯವು ಪ್ರಾಪ್ತಿಯಾಗುವುದು. ಸಿದ್ಧ ಸದ್ಗುರುಗಳ ಈ ವಚನವನ್ನು ಕೇಳಿ ಈತನು ಪೂರ್ಣ ಬ್ರಹ್ಮನಿಷ್ಠನಿರುವನು. ಶ್ರೀ ವಿಶ್ವೇಶ್ವರನ ಕೃಪೆಯಿಂದ ಈತನಿಗೆ ಅನುಭವ ದೃಢವಾಗಿದೆ ಎಂದು ಶಾಸ್ತ್ರಿಗಳು ಅಂದುಕೊಂಡು ಇವರ ಕೂಡ ತಮ್ಮ ತರ್ಕ ನಡೆಯಲಾರದೆಂದು ತಿಳಿದು ಸಿದ್ಧರ ಮುಂದೆ ಕೈ ಜೋಡಿಸಿ ನಿಂತು, ನಮ್ಮದು ಶಬ್ದಜ್ಞಾನ ಮಾತ್ರವು, ನಾವು ಅನುಭವ ಫಲವನ್ನು ಇನ್ನುವರೆಗೆ ಸವಿಯಲಿಲ್ಲ ಎಂದು ನಿರಭಿಮಾನದಿಂದ ನುಡಿಯಲು ಅವರನ್ನು ಕುರಿತು ಸಿದ್ಧಾರೂಢರು, ಇದು ತಾರಕೋಪದೇಶ ಸ್ಥಾನವು, ಆದ್ದರಿಂದ ಇಲ್ಲಿ ಎಲ್ಲ ಶಾಸ್ತ್ರಾರ್ಥವನ್ನು ತಾರಕೋಪದೇಶದಲ್ಲಿ ಸಮನ್ವಯಿಸಬೇಕು. ಭಿನ್ನಾನ್ವಯವನ್ನು ಪಂಡಿತ ಜನರು ಮಾಡಬಾರದು. ವೇದಗಳ ಕರ್ತನಾದ ಪರಮಶಿವನದು ಈ ಪ್ರಕಾರ ಅಭಿಪ್ರಾಯವಿರುವುದು ಎಂದನ್ನಲು ಆ ಶಾಸ್ತ್ರಗಳು ಸಿದ್ಧರಿಗೆ ಆ ಶಾಸ್ತ್ರಿಗಳು ಸಿದ್ಧರಿಗೆ ನಮಸ್ಕರಿಸಿ ತಮ್ಮ ಶಿಷ್ಯರ ಕೂಡ ಹೊರಟು ಹೋದರು. ಇಬ್ಬರು ಶಾಸ್ತ್ರಿಗಳು ಹೋದ ತರುವಾಯ ಅವರೊಳಗಿನ ಮೂರು ಮಂದಿ ಶಿಷ್ಯರು ತಿರುಗಿ ಬಂದು ಸಿದ್ಧರನ್ನು ಕುರಿತು, ನೀವು ಬ್ರಹ್ಮೋಪದೇಶ ಮಾಡುವಂತಹದ್ದು ನಮ್ಮ ಮನಸ್ಸಿಗೆ ಬರುವುದಿಲ್ಲ. ಯಾಕೆಂದರೆ ಅಪ್ರತ್ಯಕ್ಷ ಅಶ್ರುತ ವಾಕ್ಯಗಳಿಂದ ಮನದ ಅಭಾವವಾಗುತ್ತದೆ ಹೊರತು ಸದ್ಭಾವವು ಉಂಟಾಗಲಾರದು ಎಂದು ಅಂದದ್ದು ಕೇಳಿ ಸದ್ಗುರುಗಳು ದಯಾವಂತರಾಗಿ ಅಂದದ್ದೇನೆಂದರೆ, ಲಯವಾಗುವುದೆಂಬುದು ಯಾವುದು? ಜ್ಞಾನವೋ ಮನಸ್ಸೋ? ಜ್ಞಾನವಾದರೆ ಎಂದೂ ಲಯವಾಗುವುದಿಲ್ಲ. ಯಾಕೆಂದರೆ ನೀವು ಅರಿತು ಜ್ಞಾನದ ಲಯವಾಗಿದೆ ಅನ್ನುವಾಗ ಜ್ಞಾನದ ಸದ್ಭಾವ ಪ್ರತಿಪಾದನ ಮಾಡಿದಂತಾಗುವುದು. ಇದನ್ನು ಕೇಳಿ ಆ ಶಿಷ್ಯರನ್ನುತ್ತಾರೆ, ನೀವು ಹೇಳುವುದು ಬಡವನು ತಾನು ರಾಜನೆಂದಂತೆ ಆಗುವುದು. ಇದಕ್ಕೆ ಯತಿವರ್ಯರು ಅನ್ನುತ್ತಾರೆ, ನಿಮ್ಮ ಅಂಬೋಣವು ಪಿತ್ತರೋಗಗ್ರಸ್ತನಾದ ರಾಜನು ತಾನು ತಲವಾರನೆಂದಂತೆ ಆಗುವುದು. ಈ ಪ್ರಕಾರದ್ದು ನಿಮ್ಮ ಭ್ರಾಂತಿ ದಶೆಯು ಇರುವುದು. ಆಗ ಶಿಷ್ಯರು, ನಿಮ್ಮದೊಂದು ದಶ ನಮ್ಮದೊಂದು ದಶ ಎಂದನ್ನಲು ಸಿದ್ಧರು, ಇಬ್ಬರ ದಶ ವಿಶೇಷಣವೂ ಇಲ್ಲದೆ ಆ ಆತ್ಮನು ನಿರ್ವಿಶೇಷನಾಗಿರುವನು. ಹ್ಯಾಗೆ ಕತ್ತಲಿರಲಿ ಬೆಳಕಿರಲಿ ಎರಡಕ್ಕೂ ಅಲಿಪ್ತವಾಗಿ ಆಕಾಶವಿರುವುದೋ ಹಾಗೆ ಆತ್ಮನು ನಿರ್ಮಲನಾಗಿರುವನು ಎಂದು ನುಡಿದರು. ಅದಕ್ಕೆ ಆ ಶಿಷ್ಯ ಜನರು, ಇದರ ಅನುಭವ ನಮಗೆ ಬರಲಿಲ್ಲವಲ್ಲ.
ಬರುವುದಿಲ್ಲವಲ್ಲ. ವಿದ್ಯಾ ಪಾಂಡಿತ್ಯದಿಂದ ಅನುಭವವು ಚಿತ್ತಕ್ಕೆ ಯಾಕೆ ಬರಲಾರದು ಎಂದು ಕೇಳಲು ಸಿದ್ಧರನ್ನುತ್ತಾರೆ, ವಿದ್ಯಾ ಪಾಂಡಿತ್ಯ ಅಭಿಮಾನಕ್ಕೆ ಕಾರಣವಾಗುತ್ತದೆ. ಪಂಡಿತರು ವಿದ್ಯಾಮದದಿಂದ ಮುಂದಿನ ಜನ್ಮಕ್ಕೆ ಬ್ರಹ್ಮರಾಕ್ಷಸರಾಗಿ ಹುಟ್ಟುವರು ಎಂದು ಪ್ರತ್ಯುತ್ತರ ಕೊಟ್ಟರು. ಆಗ ಆ ಶಿಷ್ಯ ಜನರು ಅತ್ಯಂತ ಭಯಭೀತರಾಗಿ, ಹಾಗಾದರೆ ನಾವು ನ್ಯಾಯಾದಿ ಶಾಸ್ತ್ರಗಳ ಅಧ್ಯಯನವನ್ನು ಬಿಟ್ಟು ನಿಮ್ಮ ಪಾದಕ್ಕೆ ಶರಣು ಹೊಂದುವೆವು. ಶರಣು ಬಂದವರಿಗೆ ನಿಮ್ಮ ಆಶೀರ್ವಾದದಿಂದ ಶೀಘ್ರ ಬ್ರಹ್ಮ ಪ್ರಾಪ್ತಿಯಾಗಬೇಕು ಅನ್ನಲು, ಚಿತ್ತದಲ್ಲಿ ಶುದ್ಧ ಭಾವ ಇತ್ತೆಂದರೆ ಈಶ ಕೃಪೆಯಿಂದ ಹಾಗೆಯೇ ಆಗಲಿ ಎಂದು ಮಹಾತ್ಮರು ಆಶೀರ್ವಾದವನ್ನು ಪಾಲಿಸಿದರು. ಆ ಬಳಿಕ ಸಿದ್ಧರು ಅಹಲ್ಯಾಘಟ್ಟಕ್ಕೆ ಬಂದು ಅಲ್ಲಿ ಕ್ಷಣ ಹೊತ್ತು ವಿಶ್ರಮಿಸಿಕೊಂಡು ತರುವಾಯ ನಾರದ ಘಟ್ಟವನ್ನು ನೋಡಿ ಮುಂದೆ ಚೌಸತ್ತಿ ಘಟ್ಟ ನೋಡಿಕೊಂಡು ಪಾಂಡೇಶ್ವರ ಘಟ್ಟವನ್ನು ಕಂಡರು. ಮಹಾಸ್ಮಶಾನ ಘಟ್ಟಕ್ಕೆ ಸಿದ್ಧರು ಹೋಗಿ ಅಲ್ಲಿ ಶಿವಾಲಯದೊಳಗೆ ಮೂರ್ತಿಯನ್ನು ಕಂಡು ಅನಂತರ ಯಕ್ಷರಾಜ ಘಟ್ಟವನ್ನು ನೋಡಿ ಅಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಕ್ಕೊಂಡರು. ಬಳಿಕ ನಂಗಾಘಟ್ಟಕ್ಕೆ ಹೋಗಿ ಕೂತಿರುವಾಗ ಒಬ್ಬ ನಂಗ ಸನ್ಯಾಸಿಯು ಬಂದು ಸಿದ್ಧಾರೂಢರನ್ನು ಕಂಡು, ವಸ್ತ್ರಧಾರಣ ಮಾಡುವವರಿಗೆ ಚಿಂತೆ ಹೊರತು ಸುಖವಿಲ್ಲ, ನೀವು ಸಾಧುಗಳಿರುತ್ತಾ ಯಾತಕ್ಕೆ ವ್ಯರ್ಥವಾಗಿ ವಸ್ತ್ರಧಾರಣ ಮಾಡುತ್ತೀರಿ ಎಂದು ಕೇಳಲು ಸಿದ್ಧರು, ಪರಿಧಾನ ವರ್ಜಿತರಾದ ನಿಮಗೆ ಇಂದ್ರಿಯ ವಿಷಯ ಸಂಯೋಗದಿಂದ ದುಃಖವು ದುಃಖವು ಪ್ರಾಪ್ತವಾಗುತ್ತದೋ ಇಲ್ಲವೋ ಎಂದು ಕೇಳಿದರು. ಇದನ್ನು ಕೇಳಿ ಆ ನಂಗಾ ಸನ್ಯಾಸಿಯು ಪ್ರಾರಬ್ಧ ಯೋಗದಿಂದ ವ್ಯವಹಾರ ಕಾಲದಲ್ಲಿ ಆದ ದುಃಖವನ್ನು ಸಹನತೆಯಿಂದ ಪರಿಹರಿಸಿಕೊಳ್ಳುತ್ತೇವೆ ಅಂದದ್ದಕ್ಕೆ ಅವಧೂತರು, ಹಾಗಾದರೆ ಸಹನತೆಯು ಸಾಧನವಾಯಿತು, ಇದರ ಹೊರತು ವಸ್ತ್ರಗಳ ವರ್ಜಾವರ್ಜನವು ಸುಖದ ಸಾಧನವಾಗಲಾರದು ಎಂದು ನುಡಿಯಲು ಆ ನಂಗಾ ಸನ್ಯಾಸಿಯು ಮೂದಿವಾಣ ದಿಲ್ಶಿಯಾನ ಹೀಗಂದು ಹೊರಟು ಹೋದನು. ಅವಧೂತರಾದರೋ ಅಲ್ಲಿಂದ ಹೊರಟು ವ್ಯಾಸಕಾಶಿಯಾದ ರಾಮನಗರಕ್ಕೆ ಬಂದು ಕೆರೆ ದಂಡೆಯ ಮೇಲೆ ಕೂತರು. ಅಲ್ಲಿ ಕ್ಷಣ ಹೊತ್ತು ವಿಶ್ರಾಂತಿ ತಕ್ಕೊಂಡು ಗಿರಿಜಾದೇವಿಯ ಮಂದಿರಕ್ಕೆ ಹೋಗಿ ಕೂತಿರುವಾಗ ದೇವಿಯ ಪೂಜಾರಿಯು ಅಲ್ಲಿಗೆ ಬಂದನು. ಆತನು ಸಿದ್ಧಾರೂಢರನ್ನು ನೋಡಿ, ಈ ಅತಿಥಿಗೆ ಅನೇಕ ದಿವಸಗಳಿಂದ ಊಟವಾಗಲಿಲ್ಲೆಂಬಂತೆ ತೋರುತ್ತದೆ, ಇವನ ಹೊಟ್ಟೆಯು ಬೆನ್ನಿಗೆ ಹೋಗಿ ಹತ್ತಿದೆ ಎಂದದ್ದನ್ನು ಕೇಳಿ ಸಿದ್ಧಮುನಿಗಳು ಚಿಂತಿಸುತ್ತಾರೆ.
ಪೂರ್ವದಲ್ಲಿ ವ್ಯಾಸಮುನಿಯು ಮೂರು ದಿನ ಕಾಶಿಯೊಳಗೆ ಉಪವಾಸ ಇದ್ದನು ಎಂದು ಕಾಶಿಯನ್ನು ತುಚ್ಛ ಮಾಡಿದಾಗ ವಿಶ್ವೇಶ್ವರನು ಆತನಿಗೆ ಕಾಶಿ ಬಾಹೇರನಾಗೆಂದು ಶಪಿಸಿದ್ದನು. ಹಾಗೆಯೇ ನನಗೀಗ ಆಯಿತು. ನನಗಾದರೂ ಈ ಮೂರು ದಿನ ಕಾಶಿಯೊಳಗೆ ಉಪವಾಸವಾಯಿತು. ಈಗ ಕಾಶಿಯ ಹೊರಗೆ ಬಂದಾಗ ಪ್ರಾರಬ್ಧ ಪರಿಚಾರಕನು ಏನು ತಂದು ಪೂರೈಸುವನೋ ನೋಡೋಣ. ಅಷ್ಟರಲ್ಲಿ ಆ ಪೂಜಾರಿಯು ಬಂದು ಅಷ್ಟರಲ್ಲಿ ಆ ಪೂಜಾರಿಯು ಬಂದು, ಹೇ ಅತಿಥಿಯೇ, ನೀನು ಯಾವನಿರುವಿ ಎಂದು ಕೇಳಲು ಸಿದ್ಧರು, ನಿನ್ನನ್ನು ನೀನು ತಿಳಿದರೆ ಏನಾಗಿರುವೆಯೋ ಅದೇ ನಾನು ಆಗಿದ್ದೇನೆ ಎಂದು ನುಡಿದರು. ಆಗ ಪೂಜಾರಿಯು, ಹಾಗಾದರೆ ನೀನು ಊಟ ಮಾಡುವೆಯೋ ಎಂದು ಕೇಳಲು ಸಿದ್ಧರನ್ನುತ್ತಾರೆ, ನೀನು ಉಣ್ಣುತ್ತೀಯಾದರೆ ನನಗೂ ಗ್ರಾಹ್ಯವದೆ ಎಂದು ಅನ್ನಲು ಪೂಜಾರಿಯು ತನ್ನ ಮನೆಗೆ ಬರಲಿಕ್ಕೆ ಪ್ರಾರ್ಥಿಸಿದನು. ಆಗ ಸಿದ್ಧರು ಮನೆಗೆ ಕರಕೊಂಡು ಹೋಗಿ ಅತಿಥಿಗೆ ಊಟ ಹಾಕುವುದಕ್ಕಿಂತ ಅವನಿದ್ದಲ್ಲಿ ತಂದು ಕೊಟ್ಟರೆ ಮಹತ್ಪುಣ್ಯವು ಎಂದು ಹೇಳಲು ಪೂಜಾರಿಯು ಮನೆಗೆ ಹೋಗಿ ಷಡ್ರಸ ಅನ್ನ ತಕ್ಕೊಂಡು ಬಂದನು. ಬಳಿಕ ಇಬ್ಬರೂ ಕೂತುಕೊಂಡು ಯಥೇಷ್ಟ ಭೋಜನ ಮಾಡಿದರು. ಅದಲ್ಲದೆ ಇತರ ಅತಿಥಿಗಳಿಗೆ ಸಹ ಕೊಟ್ಟರು. ಅಲ್ಲಿಂದ ಸಿದ್ಧಯತಿಗಳು ಪಂಚಕೋಶ ಯಾತ್ರ ಮಾಡಲಿಕ್ಕೆ ಹೊರಟರು. ಪ್ರಥಮ ದಿವಸ ಜನಕರಾಜನು ಸ್ಥಾಪಿಸಿದ ಕರ್ದಮೇಶ ಸ್ಥಾನವನ್ನು ನೋಡಿ ಎರಡನೇ ಸ್ಥಾನವಾದ ಭೀಮಚಂಡಿ ದೇವಿಯ ದರ್ಶನ ತಕ್ಕೊಂಡರು. ಅಲ್ಲಿ ಗಂಧರ್ವ ಸೇನಲಿಂಗ, ಪಶ್ಚಿಮೇಶಾದಿ ಲಿಂಗಗಳನ್ನು ಕಂಡರು. ಮೂರನೇ ದಿನ ಅಯೋಧ್ಯಾಪತಿಯಾದ ರಾಮಷಡಾಯತವನ್ನು ನೋಡಿ ನಾಲ್ಕನೇ ಕ್ಷೇತ್ರದಲ್ಲಿ ಪಾಂಡವರ ಮೂರ್ತಿಗಳನ್ನು ಕಾಣುತ್ತಾ ಮುಂದಕ್ಕೆ ನಡೆದರು. ಆ ಬಳಿಕ ಪಂಚಮ ಕ್ಷೇತ್ರಕ್ಕೆ ಬಂದು ಕಪಿಲಧಾರ ತೀರ್ಥದಲ್ಲಿ ಸ್ನಾನ ಮಾಡಿ ಸಿದ್ಧಕರಿ ಇತ್ಯಾದಿ ಲಿಂಗಗಳನ್ನು ನೋಡಿ ಸ್ವರ್ಗ ಫಲಾಯ ಸ್ವರ್ಗ ಫಲದಾಯಿನಿಯನ್ನು ಕಂಡರು. ಶಿವರಾಣಲಿಂಗ ದರ್ಶನ ಮಾಡಿಕೊಂಡು ಮುಂದೆ ನಿರ್ವಾಸ್ಯ, ಸರ್ವಸುಂದರಿ, ಬುದ್ಧಿ, ಸ್ವಧಾ, ಸ್ವಾಹ, ಮಹಾನಿದ್ರಾ ಇತ್ಯಾದಿ ಶಕ್ತಿಗಣಗಳನ್ನು ಸಿದ್ಧರು ಕಾಣುತ್ತಾ ನಡೆದರು. ಈ ಪ್ರಕಾರ ಪಂಚಕೋಶ ಯಾತ್ರೆಯನ್ನು ಮುಗಿಸಿಕೊಂಡು ಅವಧೂತರು ಒಂದು ಸ್ಥಾನದಲ್ಲಿ ಬಂದು ಸ್ವಸ್ಥ ಕೂತಿರಲು ಒಬ್ಬ ಪುರುಷನು ಸತ್ತು ಹಿಟ್ಟನ್ನು ತಕ್ಕೊಂಡು ಹೋಗುತ್ತಿದ್ದನು. ಅವನು ಮಹಾತ್ಮರನ್ನು ನೋಡಿ ಒಂದು ಬೊಗಸೆ ತುಂಬ ಹಿಟ್ಟನ್ನು ಸಿದ್ಧರ ಕೈಯೊಳಗೆ ಹಾಕಿದನು. ಆ ಯತಿವರ್ಯರು ಅದನ್ನು ತಿನ್ನುವಷ್ಟರಲ್ಲಿ ದೈವಯೋಗದಿಂದ ಮತ್ತೊಬ್ಬನು ಮೊಸರು ತಕ್ಕೊಂಡು ಅಲ್ಲಿಗೆ ಬಂದನು.
ಅವನೂ ಸಿದ್ಧರಿಗೆ ಮೊಸರು ಕೊಡಲು ಉಪ್ಪು ಕೊಡಿಸಿದ ಆ ಮೊಸರನ್ನು ಮತ್ತು ಸತ್ತು ಹಿಟ್ಟನ್ನು ಕಲಿಸಿ ಸಿದ್ಧರಾಜನು ಭಕ್ಷಿಸುವಂತವರಾದರು. ಆಮೇಲೆ ಸಿದ್ಧರು ಪ್ರಯಾಗ ಕ್ಷೇತ್ರಕ್ಕೆ ಹೋಗುವಾಗ ಅವರು ಅಂದುಕೊಳ್ಳುತ್ತಾರೆ, ಯಾವಾತನಿಗೆ ಕ್ಷೇತ್ರ ಸಂಚಾರ ಮಾಡುವ ಶಕ್ತಿ ಸರ್ವಥಾ ಇರುವುದಿಲ್ಲವೋ ಆತನು ಸರ್ವ ಕ್ಷೇತ್ರಗಳ ನಾಮಗಳನ್ನು ಪ್ರೇಮದಿಂದ ಉಚ್ಚರಿಸಬೇಕು. ಅವೆಲ್ಲ ಪರಮಾತ್ಮ ವಾಚಕವಿರುವುದರಿಂದ ಆ ನಾಮಗಳು ಉಚ್ಚರಿಸುವವರು ಪರಮಾತ್ಮ ರೂಪರೇ ಆಗುವರು. ಆಮೇಲೆ ಸಿದ್ಧರು ಪ್ರಯಾಗ ಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ಜನರು ಸ್ನಾನ ಮಾಡುತ್ತಿರುವರು. ಕೆಲವರು ರಾಮೇಶ್ವರದಿಂದ ಲಿಂಗಗಳನ್ನು ತಂದು ನದಿಯೊಳಗೆ ಮುಳುಗಿಸುವರು ಮತ್ತು ಕೆಲವರು ಕವಡಿ ತುಂಬಿಕೊಂಡು ಹೋಗುತ್ತಿರುವರು. ಇದೆಲ್ಲವನ್ನು ಸಿದ್ಧರು ನೋಡಿ ಈ ಎಲ್ಲ ಕರ್ಮಗಳಿಂದ ಈಶ್ವರನು ಪ್ರೀತನಾಗುವನು. ಆತನ ಪ್ರಸಾದದಿಂದ ಪಕ್ವಾಕಾಶಯರಾಗಿ ಜ್ಞಾನಕ್ಕೆ ಅಧಿಕಾರಿಗಳಾಗುವರು. ಆ ಬಳಿಕ ಸಿದ್ಧರು ಕಿಲ್ಲೆಯೊಳಗೆ ಹೋಗಿ ಸಂಗಮನಾಥನ ದರ್ಶನ ತಕ್ಕೊಂಡು ಅಕ್ಷಯವಟದ ಮೂಲವನ್ನು ಕಂಡು ಮೊಗಲಸರಾಯಿಗೆ ಹೋದರು. ಗ್ರಾಮವನ್ನು ಪ್ರವೇಶಿಸುತ್ತಿರುವಾಗ ಮೇಘಗಳು ಆಕಾಶದಲ್ಲಿ ಒಟ್ಟುಗೂಡಿ ಕೂಡಲೇ ಧಾರಾಕಾರ ಮಳೆ ಸುರಿಯಹತ್ತಿತು. ಆಗ ಮಹಾತ್ಮರು ಒಬ್ಬ ಸಾವಕಾರನ ಮನೆಗೆ ಹೋಗಿ ಕ್ಷಣಹೊತ್ತು ಕೂತಿರುವಾಗೆ ಪಾರೆಕಾರಿಯು ಬಂದು, ನೀನು ಇಲ್ಲಿ ಯಾಕೆ ಕೂತಿದ್ದಿ ಎಂದು ಕೇಳಿದನು. ಅದಕ್ಕೆ ಮಹಾತ್ಮರು, ಇದು ಮುಸಾಫಿರ ಖಾನೆಯೆಂದು ತಿಳಿದಿದ್ದೇನೆ ಎಂದು ಉತ್ತರ ಕೊಟ್ಟದ್ದು ಕೇಳಿ ಆ ಸಿಪಾಯಿಯು, ಎಲೋ ನೀನು ಮೂಢನಿದ್ದಿ, ಇದರೊಳಗೆ ಸಾವಕಾರನು ವಾಸ ಮಾಡುತ್ತಾನೆ ಎಂದು ನುಡಿದನು. ಇವರಿಬ್ಬರ ಭಾಷಣವನ್ನು ಕೇಳಿ ಸಾವಕಾರನು ಮನೆಯೊಳಗಿಂದ ಹೊರಗೆ ಬಂದು ಸಿದ್ಧರನ್ನು ಕುರಿತು, ಸ್ವಾಮಿ, ಇದು ಮುಸಾಫಿರ ಖಾನೆಯೆಂದು ಯಾಕನ್ನುವಿರಿ ಎಂದು ಕೇಳಲು ಅವಧೂತರು ಅನ್ನುತ್ತಾರೆ, ನೀನು ಹುಟ್ಟುವ ಮೊದಲು ಈ ಮನೆಯೊಳಗೆ ಯಾರಿದ್ದರು ಎಂದು ಕೇಳಲು ನಮ್ಮ ತಂದೆಯೆಂದು ಉತ್ತರ ಕೊಡಲು ಅವನಿಗೂ ಮುಂಚೆ ಯಾರಿದ್ದರು ಎಂದು ಸಿದ್ಧರು ಕೇಳಿದರು. ನನ್ನ ಅಜ್ಜ ಎಂದು ಸಾವಕಾರನು ಉತ್ತರ ಕೊಡಲು ಸಿದ್ಧಾವಧೂತರು ಈ ಮಂದಿರದಲ್ಲಿ ಒಬ್ಬರ ಹಿಂದೆ ಒಬ್ಬರಾಗಿ ಅನೇಕ ಮಂದಿ ವಾಸ ಮಾಡಿದರು. ಪ್ರತಿ ಒಬ್ಬನ ಜೀವಕಾಲವೆಂಬುದು ಒಂದೊಂದು ದಿನವೆಂದು ಭಾವಿಸಿದರೆ, ಪ್ರತಿ ಒಬ್ಬರೂ ಈ ಗ್ರಹದಲ್ಲಿ ಒಂದೊಂದು ದಿನವೆಂದು ಭಾವಿಸಿದರೆ, ಪ್ರತಿಯೊಬ್ಬರೂ ಈ ಗ್ರಹದಲ್ಲಿ ಒಂದೊಂದು ದಿನ ಇದ್ದು ಹೋದರು. ಅಂದ ಮೇಲೆ ಇದು ಮುಸಾಫಿರ ಖಾನೆಯಲ್ಲದೆ ಮತ್ತೇನು ಎಂದು ನುಡಿದದ್ದನ್ನು ಕೇಳಿ ಸಾವಕಾರನು ಮನಸ್ಸಿನಲ್ಲಿ ಚಕಿತನಾಗಿ ತನ್ನಲ್ಲಿ ಅಂದುಕೊಳ್ಳುತ್ತಾನೆ, ಈತನು ಸತ್ಯವಾಗಿ ಮಹಾತ್ಮನಿದ್ದಾನೆ.
ಈತನಿಂದ ನಾನು ಕೃತಕೃತ್ಯನಾಗುವೆನು ಹೀಗೆ ಯೋಚಿಸಿ ಸಾವಕಾರನು ಬಹು ಅನುತಾಪಯುಕ್ತನಾಗಿ ಸಿದ್ಧರ ಚರಣಕ್ಕೆ ಬಿದ್ದನು. ಆಮೇಲೆ ಅತ್ಯಂತ ನಮ್ರಭಾವದಿಂದ ಮಹಾತ್ಮರನ್ನು ಹಸ್ತಗ್ರಹಣ ಮಾಡಿ ತನ್ನ ಮಂದಿರದೊಳಗೆ ಕರಕೊಂಡು ಹೋಗಿ ಅಲ್ಲಿ ಒಂದು ಉತ್ತಮವಾದ ಪೀಠದ ಮೇಲೆ ಕೂಡ್ರಿಸಿದನು. ಷೋಡಶೋಪಚಾರದಿಂದ ಮಹಾತ್ಮರನ್ನು ಪೂಜಿಸಿ ಸರ್ವ ಕುಟುಂಬ ಸಮೇತರಾಗಿ ಅವರಿಗೆ ನಮಸ್ಕರಿಸಿದನು. ಆ ಸಾವಕಾರನ ತಾಯಿಗೆ ಮೂರು ತಿಂಗಳುಗಳಿಂದ ಕುಕ್ಷಿಶೂಲೆ ವ್ಯಥೆ ಇರುತ್ತಿದ್ದು, ಸಾವಕಾರನು ಆಕೆಯ ವ್ಯಥೆಯನ್ನು ಪರಿಹರಿಸಬೇಕೆಂದು ಸದ್ಗುರುಗಳಿಗೆ ಪ್ರಾರ್ಥಿಸಲು ಸದ್ಗುರುಗಳು ಅತಿ ಬೇನೆಯಿಂದ ನರಳುತ್ತಿರುವ ಆಕೆಯನ್ನು ನೋಡಿ, ಇದು ಪೂರ್ವಜನ್ಮದ ಕಠಿಣವಾದ ಕರ್ಮದ ಫಲವಿರುವುದು. ಶಿವಧ್ಯಾನ ಮಾನಸ ಪೂಜನಗಳಿಂದ ಆ ಕರ್ಮ ನಷ್ಟವಾಗುವುದು. ಅಥವಾ ಮಹಾತ್ಮರ ಪಾದತೀರ್ಥ ಸೇವಿಸಿದ್ದಾದರೆ ಆ ಕರ್ಮಕ್ಕೆ ಪ್ರಾಯಶ್ಚಿತವಾಗುವುದು ಮತ್ತು ಅದರಿಂದ ಈ ವ್ಯಾಧಿಯು ನಿಶ್ಚಯವಾಗಿ ಪರಿಹಾರವಾಗುತ್ತದೆ ಎಂದು ನುಡಿದರು. ಇದನ್ನು ಕೇಳಿ ಸಾವಕಾರನು ಸಂತೋಷಪಟ್ಟು, ಸ್ವಾಮಿ, ಅಂಥ ಮಹಾತ್ಮರಾದ ತಾವೇ ಪ್ರಾಪ್ತರಾಗಿದ್ದೀರಿ. ನಿಮ್ಮ ಪಾದ ತೀರ್ಥವನ್ನೇ ತಾಯಿಯ ಮುಖದಲ್ಲಿ ಹಾಕಿದ್ದಾದರೆ ಆಕೆಗೆ ಕ್ಷೇಮವಾದೀತು. ಹೀಗಂದು ಅವಧೂತರ ಪಾದತೀರ್ಥವನ್ನು ಆ ವೃದ್ಧೆಯ ಮುಖದಲ್ಲಿ ಹಾಕಿದನು. ಆ ಕೂಡಲೇ ಆಕೆಯ ವ್ಯಥೆ ಶಾಂತವಾಗಿ ಆಕೆಯು ಎದ್ದು ಕೂತಳು. ಸಿದ್ಧಾರೂಢರ ಸಮೀಪ ಹೋಗಿ ಅವರನ್ನು ಕುರಿತು, ಸ್ವಾಮಿ, ತಮ್ಮ ಪಾದ ಕಮಲಗಳ ಪ್ರಸಾದದಿಂದ ನಾನು ಕೃತಾರ್ಥಳಾದೆನು ಎಂದು ನುಡಿದು ಮಹಾತ್ಮರ ಪಾದಗಳಿಗೆ ಎರಗಿದಳು. ಆಮೇಲೆ ಸಿದ್ಧಾರೂಢರಿಗೆ ಒಂದು ಆಸನ ಕೊಟ್ಟು ಸಾವಕಾರನು ಮೃಷ್ಟಾನ್ನ ಭೋಜನವನ್ನು ನೀಡಿದನು. ಸಿದ್ಧರು ಮಿತಾನ್ನ ಸೇವನ ಮಾಡಿ ಕೈತೊಳಕೊಂಡು ಎದ್ದರು. ಸಾವಕಾರನು ರಾತ್ರಿ ಕಾಲದಲ್ಲಿ ಒಂದು ಮೃದುಶಯ್ಯ ರಚಿಸಿ ಅವಧೂತರನ್ನು ಅದರ ಮೇಲೆ ಮಲಗಿಸಿದನು. ಮಲಗಿದ್ದಾಗ ಸಿದ್ಧರು ಚಿಂತಿಸುತ್ತಾರೆ, ಯಾವುದೊಂದು ಉಪಾಧಿಯು ನನಗೆ ಬೇಡ. ಊಟಕ್ಕೆ ಬರೇ ಅನ್ನ, ಮಲಗಲಿಕ್ಕೆ ಕಲ್ಲು ಮುಳ್ಳಿನ ಭೂಮಿಯೇ ಹಾಸಿಗೆ ಮತ್ತು ನನ್ನ ಪಾದದಿಂದ ಸಂಚರಣ ಇದೇ ನನಗೆ ಪ್ರಿಯವಾಗುತ್ತದೆ. ಸುಖ ದುಃಖಗಳಲ್ಲಿ ಸಮಭಾವವು ಅದರಿಂದಲೇ ಹುಟ್ಟುತ್ತದೆ. ಆ ಭಾವದಿಂದ ದುಃಖವೆಲ್ಲ ಬಿಟ್ಟು ಹೋಗಿ ಸುಖ ಆವಿರ್ಭಾವವಾಗುತ್ತದೆ. ಉಷ ಕಾಲದಲ್ಲಿ ಸಿದ್ಧರು ಎದ್ದು ಯಾರೊಬ್ಬರಿಗೂ ಹೇಳದೆ ಹೋಗಿ ಗಯಾ ಕ್ಷೇತ್ರದ ದಾರಿಯ ಒಂದು ಶಿವಾಲಯದಲ್ಲಿ ಹೋಗಿ ಕೂತುಕೊಂಡರು.
ಶ್ರೀ ಸಿದ್ಧನಾಥರ ವಿಚಿತ್ರ ಕಥೆಗಳನ್ನೇ ಕೇಳುವುದರಿಂದ ಕರ್ಣಗಳು ಪವಿತ್ರವಾಗುತ್ತವೆ. ಇದರ ಪುಣ್ಯ ಪ್ರಭಾವ ಎಷ್ಟೆಂದರೆ ಇದರ ಶ್ರವಣ ಮಾತ್ರದಿಂದ ಅಣು ಮಾತ್ರವಾದರೂ ಪಾಪವು ಉಳಿಯಲಾರದು. ಇಂತೆಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳೆಲ್ಲ ಭಸ್ಮವಾಗುವಂಥ ಈ ಎಂಟನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ತತ್ಸತ್. ಮುಂದಿನ ಭಾಗದಲ್ಲಿ ಒಂಬತ್ತನೆಯ ಅಧ್ಯಾಯವನ್ನು ಕೇಳೋಣ. ಎಲ್ಲರಿಗೂ ಧನ್ಯವಾದಗಳು.